ರಾತ್ರಿ ಹೊತ್ತು ಕಾರ್ಯಕ್ರಮದಲ್ಲಿ, ಪ್ರೀತಿ ಮಾತು ಕಾರ್ಯಕ್ರಮದಲ್ಲಿ ಮಾತಾಡೋದು, Road mike.
ಹ್ಮ್. ಓಕೆ. ಹ್ಮ್ ಹ್ಮ್.
ಒಂದಿವ್ಸ ಫೋನ್ ಬಂತು, ಇಲ್ಲಪ್ಪ ನೋಡಪ್ಪ ಚಾನಲ್ನ ರಿಜಿಸ್ಟರ್ ಮಾಡ್ಸಂಬಾರೆ ಇಬ್ಬರ ಹೆಸ್ರಿಗೂ. ಚಾನಲ್ನ ಯಾಕೆ ಸಾ ಅಂದೆ.
ಹ್ಮ್.
ಅದಕ್ಕೆ ಕಣಪ್ಪ ನೀನು ಕರ್ಕೊಂಬಂದಿದ್ದು ಅಂದರು.
ಹ್ಮ್ ಹ್ಮ್ ಹ್ಮ್.
ನನಗೆ ತಲೆಗೆಟ್ಟು ಹೋಯ್ತು, ಅಲ್ಲ ಸಾ ಇದು ಹೆಂಗೆ ಚಾನಲ್ ನಿಮ್ಮ ಹೆಸ್ರಿಗೆ ಬರ್ಸ್ಕೊಟ್ಟು ನನ್ನ ಜೀವನ ಮಾಡ್ಕೊಳ್ಳೋದು ಹೆಂಗೆ, ಬೇಕಾದ್ರೆ ನೀವು ಬಾಡಿಗೆ ಕೇಳಿದ್ರೆ ಕೊಟ್ಬಿಡ್ತೀನಿ ಸರ್. ಪಾಪ ಅವ್ರದ್ದು ಎಲ್ಲ ಅವರೇ ಇಟ್ಕೊಂಬಿಟ್ರು ಕ್ಯಾಮ್ರಾ ಅದು ಇದು ಏನೂ ಕೊಡಲಿಲ್ಲ. ಅವರು ಟೂಲ್ಸ್ ಕಿತ್ಕೊಳ್ಬೋದು ಅಥವಾ ಕ್ಯಾಮ್ರಾ ಕಿತ್ಕೊಳ್ಳೋ, ನನ್ನ ಜ್ಞಾನ ಅಥವಾ ನನ್ನಲ್ಲೇ ಇದೆ ಅದಿನ್ನು. ರಾತ್ರಿ ಹೊತ್ತು ಕಾರ್ಯಕ್ರಮ ನಡೆಯೋದು.
ಹ್ಮ್ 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 ಹ್ಮ್.
ಸೊ ಇದೇ ನಾವು ತಗೊಂಡಿದ್ದು ಕೆನಾನು Camera.
ಓಕೆ.
ಹರೇ ಕೃಷ್ಣ, ನಮಸ್ಕಾರ ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ.
ನಮ್ಮ ಚಾನಲ್ ಯಾರು ನೋಡ್ತಾರೆ, ಟ್ರಿಪ್ ಮಾಡ್ತಾರೆ ಬಸ್ ಸ್ಟ್ಯಾಂಡಲ್ಲಿ.
ಹ್ಮ್. ಓ, ಈ ಲೆವೆಲ್ಲಿಗೆ, ಈ ಲೆವೆಲ್ಲಿಗೆ.
ಪ್ರೋಗ್ರಾಮ್ ಅರ್ಧ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಒಳ್ಳೆ ಕರೆಂಟ್ ನಂಬ್ಕೊಂಡು ಮಾಡ್ಕೊಂಡಿನಿ, ಹೋಯ್ತು ಕರೆಂಟ್ ಹೋಯ್ತು, ನಾಳೆ ಮಾತಾಡೋಣ ಅಂದ್ಬಿಟ್ಟು ನಿಲ್ಲಿಸ್ಬಿಡೀನಿ.
ಹ್ಮ್. ಅಯ್ಯೋ. ಹಾಂ ಹಾಂ.
ಆಮೇಲೆ ಎಷ್ಟೋ ಜನ ಗುರುಜಿ ನಾವೇ ಕೊಡಿಸ್ತೀವಿ, UPS ಹಾಕ್ಸ್ಕೊಂಬಿಡಿ, ಪ್ರೋಗ್ರಾಮ್ ಅರ್ಧಕ್ಕೆ ನಿಲ್ಲಿಸ್ಬಿಡಿ. ಫಸ್ಟೊಂದು ಒದ್ದಾಡೋ ಫೋನು, ಮೊದಲೊಂದು ಫೋನ್ ಹಿಂಗೆ ಹಿಡ್ಕೊಳ್ಳೀನಿ, ಜನಗಳ್ದು ಕೇಳಿಸ್ಲಿ ನಂದು ಕೇಳಿಸ್ಲಿ ಅಂದ್ರೆ ಯಾವುದು TV ಚಾನಲ್ ಮೇಯ್ನ್ ಇದ್ದರು.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ನನಗೆ ಗೊತ್ತಾಯ್ತು ಇವ್ರು ನಮ್ಮನ್ನೆಲ್ಲೋ ನೋಡಿ ದೇವ್ರ ದಯೆ. ನಾನು ಈ ಕಡೆ ಬಂದು ಒಂದು 5 ತಿಂಗಳಿಗೆ ಅವರು ಯಾವುದೋ ಜೈಲಿಗೆ ಹೋದರು. ಒಂದು 4-5 ಜನ ಕೂತ್ಕೊಂಡು ಮಾತಾಡಬೇಕು ಅನ್ನೋದು ಏನಾದರೂ ಇದ್ದರೆ ಇವು ಮೈಕ್ಗಳಿಗೆ ಇವು ಬಳಸ್ಕೊಳ್ತೀನಿ, ಈ ಮಿಕ್ಸರ್ ಬಳಸ್ಕೊಳ್ತೀನಿ.
ಮಿಕ್ಸರ್ ಹ್ಮ್ ಹ್ಮ್.
ಇದು ಯಾವುದೋ ನಾಮಕರಣದಲ್ಲಿ ತಂದಿದ್ದಂತೂ ಅಲ್ಲ, ಇದು ನಾನೇ ಹಾಕ್ಸ್ಕೊಳ್ಳಿ. ಅದು ಹೆಂಗೆ ಅಂದರೆ, ನೀವು ಒಮ್ಮೆ ಒಂದು ವೇಳೆ ನೀವು TV ಚಾನಲಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿದ್ದರೆ
ಹ್ಮ್.
ಒಂದು ಪ್ರೋಮೋ ಮಾಡ್ಕೊಂಬಿಡೋದು.
ಹ್ಮ್.
ಯಾರೋ ಒಬ್ಬ ಒಂದು ಸೈಟ್ ಹತ್ರ ಹೋಗೋದು, ಇದು ಹಂಗಿದೆ ಹಿಂಗಿದೆ, ನಿಮ್ಮ ನಾವೀಗ ಚಾನಲ್ ಪ್ರೋಮೋ ಇದು ದುಡ್ಡು ಕೊಟ್ಟರೆ ನಾವು ಅದನ್ನ ಫಸ್ಟ್ ಪ್ರೋಮೋ ತೋರಿಸೋದು, ದುಡ್ಡು ಬಂದರೆ ಕ್ಯಾನ್ಸಲ್ ಮಾಡೋದು.
ಬ್ಲ್ಯಾಕ್ ಮೇಲ್, ಬ್ಲ್ಯಾಕ್ ಮೇಲ್ ಅಂತ ಕರೀತಾರೆ. ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ ಹಾಂ ಹಾಂ.
ಈ ಥರ ಮೈಂಡ್ಸೆಟ್ ನನಗೆ ಗೊತ್ತಾಯಿತು.
ಏನಾಗಲಿ ಮುಂದೆ
ಸ್ವಲ್ಪ ಸ್ವಲ್ಪ
ಹಾಂ ಹಾಂ. ಹ್ಮ್ ಹ್ಮ್.
ಗೊತ್ತಿತ್ತಲ್ಲ.
ಹ್ಮ್.
ಸೊ ಹಂಗೆ ಎಲ್ಲ ಕ್ಯಾಮ್ರಾ ತಗೊಂಡಿದ್ದೆ. ಒಂದು ಪ್ರೀತಿ ಮಾತು ಅಂತ ಲೈವ್ ಶುರು ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಆವಾಗ ಹುಚ್ಚುತನ ಏನಂದರೆ, ಇವಾಗ ನೋಡಿ ವಾರಕ್ಕೆ 3 ದಿನ ಮಾಡಿದ್ರು ಯಪ್ಪ ಹೆಂಗಪ್ಪ ಮಾಡೋದು ಅನಿಸುತ್ತೆ.
ಹ್ಮ್. ಹ್ಮ್.
ಅಂದರೆ ಕೆಲವೊಮ್ಮೆ ಅನಿಸುತ್ತೆ, ಭಾಳ ಪ್ರೀತಿಯಿಂದಲೇ ಮಾಡ್ತೀನಿ. ಅವಾಗ ಡೈಲಿ ಬೆಳಿಗ್ಗೆ ರಾತ್ರಿ 9 ಗಂಟೆಗೆ ಶುರು ಮಾಡಿದ್ರೆ 12 ಗಂಟೆಗೆ ಮುಗಿಯೋದು.
ಹ್ಮ್ ಹ್ಮ್. ಹ್ಮ್.
12 ಗಂಟೆಗೆ ಕ್ಲೋಸ್ ಮಾಡಿ ಅಲ್ಲಿಂದ ಯಶವಂತಪುರದಿಂದ ನಾನು ಗಾಡೀಲಿ ಮಧ್ಯರಾತ್ರಿ ಇಲ್ಲಿಗೆ ಬರೋದು 1:30, ಊಟ ಮಾಡ್ತಿದ್ದು 2 ಗಂಟೆ.
ಓಕೆ. ಹ್ಮ್ ಹ್ಮ್.
ಹಂಗೆ ಮಾಡ್ಕೊಂಬಿಡೀನಿ, ತುಂಬ ಎಡವಟ್ಟು ಮಾಡ್ಕೊಂಬಿಟ್ಟೆವು ಆರೋಗ್ಯದಲ್ಲಿ.
ಹ್ಮ್ ಹ್ಮ್. ಓಕೆ.
ಸೊ ಹಿಂಗೆ ನಡೀತಾ ಇತ್ತು,
ಒಂದು ಆಫೀಸ್ ಅಲ್ಲಿ ಸೆಟಪ್ ಆಗಿ ನಿಮಗೆ ಸಿಕ್ತು.
ಸಿಕ್ತು.
ಓಕೆ.
ಬಟ್ ಅವ್ರ ಉದ್ದೇಶ ನನಗೆ ಗೊತ್ತಿರಲಿಲ್ಲ.
ಹ್ಮ್.
ಅವರೇಂದರು ಚಾನಲ್ನ ಇಬ್ಬರ ಹೆಸ್ರಿಗೂ ಮಾಡ್ಕೊಳ್ಳೋಣ ಅಂತ ಅವರು ಅಂದ್ಕೊಂಡಿದ್ದಾರೆ, ನನಗದು ಗೊತ್ತಿಲ್ಲ.
ಓಕೆ ಓಕೆ.
ಒಂದಿವ್ಸ ಫೋನ್ ಬಂತು, ಇಲ್ಲಪ್ಪ ನೋಡಪ್ಪ ಚಾನಲ್ನ ರಿಜಿಸ್ಟರ್ ಮಾಡ್ಸಂಬಾರೆ ಇಬ್ಬರ ಹೆಸ್ರಿಗೂ. ಚಾನಲ್ನ ಯಾಕೆ ಸಾ ಅಂದೆ.
ಹ್ಮ್.
ಅದಕ್ಕೆ ಕಣಪ್ಪ ನೀನು ಕರ್ಕೊಂಬಂದಿದ್ದು ಅಂದರು.
ಹ್ಮ್ ಹ್ಮ್ ಹ್ಮ್.
ನನಗೆ ತಲೆಗೆಟ್ಟು ಹೋಯ್ತು, ಅಲ್ಲ ಸಾ ಇದು ಹೆಂಗೆ ಚಾನಲ್ ನಿಮ್ಮ ಹೆಸ್ರಿಗೆ ಬರ್ಸ್ಕೊಟ್ಟು ನನ್ನ ಜೀವನ ಮಾಡ್ಕೊಳ್ಳೋದು ಹೆಂಗೆ?
ಹ್ಮ್.
ಬೇಕಾದ್ರೆ ನೀವು ಬಾಡಿಗೆ ಕೇಳಿದ್ರೆ ಕೊಟ್ಬಿಡ್ತೀನಿ ಸರ್. ಪಾಪ ಅವ್ರದ್ದು ಎಲ್ಲ ಅವರೇ ಇಟ್ಕೊಂಬಿಟ್ರು ಕ್ಯಾಮ್ರಾ ಅದು ಇದು ಏನೂ ಕೊಡಲಿಲ್ಲ. ಅಲ್ಲಿ ನೋಡಿ ದೊಡ್ಡ ಪೆಟ್ಟು ಬಿತ್ತು ಅಂದರೆ ಒಂದು 4-5 ತಿಂಗಳಿದ್ದೆ.
ಎಷ್ಟು ದಿನ ಮಾಡಿದ್ರಿ? ಎಷ್ಟು ದಿನ? ಅಷ್ಟೊತ್ತಿಗೆ ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ರು?
ಒಂದು 70 ಇದ್ರು ಅಂದ್ಕೊಳ್ತೀನಿ.
ಒಳ್ಳೆ ಆಡಿಯನ್ಸ್ ಇತ್ತು, ಚೆನ್ನಾಗಿ ರೀಚ್ ಆಗ್ತಾ ಇತ್ತು.
ಇತ್ತು, ಚೆನ್ನಾಗಿತ್ತು. ಅದಿನ್ನೂ ಅವಾಗಿನ್ನೂ ಚೆನ್ನಾಗಿ ಆಗ್ತಿತ್ತು. ಅಂದರೆ ಇವಾಗಲಷ್ಟಂತಲ್ಲ, ಬಟ್ ಒಂದು ಮಟ್ಟಿಗೆ ಒಂದು ಲೈವ್ ಬಂದರೆ
ಅವರ ಇಂಟೆನ್ಷನ್ ಏನು, ಚಾನಲ್ ಅವ್ರ ಹೆಸ್ರಿಗೆ ಬರೆಸ್ಕೊಂಡು ಇನ್ಕಮ್ ಬಂದಿದ್ದೆಲ್ಲ ಶೇರ್ ಮಾಡ್ಕೊಬೇಕು ಅಂತ ಹೇಳಿ.
ಅವ್ರ ಹೆಸರಿಗೆ ಮಾಡಿಕೊಂಡು ಈಗ ಒಂದು ವೇಳೆ ನೀವು ಇತ್ತೀಚೆಗೆ ಯಾವುದೋ ಒಂದು TV ಚಾನಲಲ್ಲಿ ಸಿಗಾಕೊಂಡ್ರು ಕೂಡ ಅವರು ಏನೋ ತಪ್ಪಾಗಿತ್ತು ಅಂದ್ಕೊಳ್ತೀನಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅವ್ರದ್ದು ತೀರಾ ಮನಿ ಮೈಂಡ್ ಸೆಟ್ಟು, ಒಂದು ಟ್ರಸ್ಟ್ ಮಾಡಿಕೊಂಡ್ರು.
ಹ್ಮ್. ಹ್ಮ್.
ಎನಿವೇ ಈಗ ಅವರು ಎಲ್ಲಿದ್ದಾರೋ ಗೊತ್ತಿಲ್ಲ, ಬಟ್ ನನಗದು ತುಂಬ ಅನ್ಯಾಯ ಅನ್ನಿಸ್ತು.
ಹ್ಮ್.
ಅದು ಹೆಂಗೆ ಅಂದರೆ, ನೀವು ಒಂದು ವೇಳೆ ನೀವು TV ಚಾನಲಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿದ್ದರೆ
ಹ್ಮ್.
ಒಂದು ಪ್ರೋಮೋ ಮಾಡ್ಕೊಂಬಿಡೋದು, ಯಾರೋ ಒಬ್ಬ ಒಂದು ಸೈಟ್ ಹತ್ರ ಹೋಗೋದು, ಇದು ಹಂಗಿದೆ ಹಿಂಗಿದೆ, ನಿಮ್ಮ ನಾವೀಗ ಚಾನಲ್ ಪ್ರೋಮೋ ಇದು ದುಡ್ಡು ಕೊಟ್ಟರೆ ನಾವು ಅದನ್ನ ಫಸ್ಟ್ ಪ್ರೋಮೋ ತೋರಿಸೋದು, ದುಡ್ಡು ಬಂದರೆ ಕೆಲಸ ಮಾಡೋದು.
ಹ್ಮ್. ಬ್ಲ್ಯಾಕ್ ಮೇಲ್, ಬ್ಲ್ಯಾಕ್ ಮೇಲ್ ಅಂತ ಕರೀತಾರೆ. ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ ಹಾಂ ಹಾಂ.
ಈ ಥರ ಮೈಂಡ್ಸೆಟ್ ನನಗೆ ಗೊತ್ತಾಯಿತು. ಸೊ ಅವರು ನನಗೆ ಅವಾಗೇನೋ ಕಾಯಿಲೆಗೆ ಒಳಗಾಗಿದ್ದೆ.
ಹ್ಮ್. ಅವರು TV ಚಾನಲ್ ವರ್ಕ್ ಮಾಡ್ತಾ ಇದ್ದಿದ್ದಾ?
ಹೌದು, ಮೇಯ್ನು ಅವರೇ ಒಂದು ಯಾವುದೋ TV ಚಾನಲಲ್ಲಿ ಮೇಯ್ನ್ ಇದ್ದರು.
ಓಕೆ. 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 ಹ್ಮ್ ಹ್ಮ್
ನನಗೆ ಗೊತ್ತಾಯ್ತು ಇವ್ರು ನಮ್ಮನ್ನೆಲ್ಲೋ ನೋಡಿ ದೇವ್ರ ದಯೆ, ನಾನು ಈ ಕಡೆ ಬಂದು ಒಂದು 5 ತಿಂಗಳಿಗೆ ಅವರು ಯಾವುದೋ ಜೈಲಿಗೆ ಹೋದರು ಅಥವಾ ಏನೋ ಕೇಸ್ ಆಯಿತು, ಸಿಗಾಕೊಂಡು ಹೋದರು.
ಹ್ಮ್ ಹ್ಮ್ ಹ್ಮ್.
ಒಂದು ವೇಳೆ ನನ್ನ ಜೊತೆಯಲ್ಲಿ ಇದ್ದಿದ್ರೆ ಬಹುಶಃ ನನ್ನ ಮನಸ್ಥಿತಿ ಬೇರೆ ಇರ್ತಿತ್ತೋ ಏನೋ.
ಅಲ್ಲ, ನೀವು ಯಾಕೆ ಬೇಡ ಅಂತ ಅನ್ನಿಸ್ತಾ ಅವ್ರ ಜೊತೆ?
ಅದು ಎಲ್ಲ ಕಿತ್ಕೊಂಡ್ರು.
ಅಂದರೆ ನೀವು ಕೇಳೋಕ್ಕಿಂತ ಮುಂಚೆ ನೀವು ಆಗಲ್ಲ ಸರ್ ಅಂತ ಹೇಳಿದ ತಕ್ಷಣನೇ ಕಿತ್ಕೊಂಡ್ಬಿಟ್ರಾ?
ಹೌದು, ನಿಧಾನಕ್ಕೆ ಅದು ನನಗೆ ಗೊತ್ತಾಗ್ತಿತ್ತು ಇವರೇನೋ ಮಾಡ್ತಿದ್ದಾರೆ ಸಮಸ್ಯೆ ಅಂತ.
ಹ್ಮ್ ಹ್ಮ್.
ಬಟ್ ಇಲ್ಲಿಗೆ ಬಂದಾಗ ನಾನು ಒಂದು ವಾರ ಬರಲ್ಲ, ನನಗೆ ಹುಷಾರಿಲ್ಲ ಅಂತ ಹೇಳಿದ್ದೆ.
ಹ್ಮ್ ಹ್ಮ್ ಹ್ಮ್.
ಸೊ ಅವಾಗ ಅವರು ಮೆಸೇಜ್ ಮಾಡಿದ್ರು, ಇನ್ನು ಮುಗೀತು ಕತೆ ಅಂತ.
ಹ್ಮ್. ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಅಲ್ಲಿ ಟೋಟಲ್ಲು?
ಅವತ್ತಿಗೆ 1.20 ಆಯಿತು.
ಅಬ್ಬಾ ದೇವ್ರೆ.
ಅವತ್ತಿಗೆ ಅದು ತುಂಬ ದೊಡ್ಡದು, ಇವತ್ತಿಗೂ ಅದು ದೊಡ್ಡದೇ ಅಲ್ವಾ?
ಹೌದು. ಹ್ಮ್ ಹ್ಮ್.
ಕ್ಯಾಮ್ರಾ, ಸಿಸ್ಟಮ್ಮು, ಮತ್ತು ಮಾತಾಡ್ಲಿಕ್ಕೆ ಮೈಕು, ಮತ್ತು ಗ್ರೀನ್ ಸ್ಕ್ರೀನ್ ಬಳಸ್ಕೊಂಡಿದ್ದೆ.
ಹ್ಮ್ ಹ್ಮ್. Mike. ಹ್ಮ್ ಹ್ಮ್. ಯಾವ ಮೈಕ್ ಯೂಸ್ ಮಾಡ್ತೀರಿ? ಹ್ಮ್ ಹ್ಮ್.
ಮೈಕು ಅದೇನು ಚಿಕ್ಕದು ಬೋಯ, ಇನ್ನೊಂದು ಯಾವುದೋ ಒಂದು ಮೈಕ್ ಬಳಸ್ತಾ ಇದ್ದೆ ಒಟ್ಟಿನಾಗಿ, ಚೆನ್ನಾಗಿತ್ತು, ತುಂಬ ನಾಯ್ಸ್ ಬರೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಈಗಿರೋ ಮೈಕ್ಗಳು ಈಗೆಲ್ಲ ಕಾಲ ಈಗ ಸ್ವಲ್ಪ ಬದಲಾಗಿದೆ ದೇವ್ರ ದಯೆಯಿಂದ.
ಹ್ಮ್ ಹ್ಮ್.
ಆವಾಗ ಆ ಮೈಕ್ಗಳು ಹೆಂಗಿದ್ರು ರೋಡಲ್ಲಿ ಹೋಗ್ತಿರೋದೆಲ್ಲ ಸೌಂಡ್ ತಗೊಳ್ಳೋದು, ಈ ಮೈಕ್ ಹಂಗಲ್ಲ, ಇಷ್ಟು ಬಿಟ್ಟು ಬೇರೆ ತಗೊಳ್ಳಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಹಂಗೆ ಎಲ್ಲ ಮೋಸ ಆಯಿತು.
ಹ್ಮ್.
ಆಯ್ತಪ್ಪ ದೇವ್ರು ನೋಡ್ಕೊಳ್ತಾನೆ ಅಂದ್ಕೊಂಡು.
ಅಂದರೆ ನೀವು ಮತ್ತೆ ಕೇಳಕ್ಕೆ ಹೋಗ್ನಿಲ್ವಾ?
ಅದು ಅವತ್ತು ನಮ್ಮ ಮಾವಾರಿಗೆ ಹೇಳಿದ್ರೇನೋ ವಿಷಯ ಬೇರೆ ಆಗೋದೇನೋ.
ನೀವ್ಯಾರಿಗೆ ಹೇಳಿ?
ನಾನು ಯಾವತ್ತೂ ಅಷ್ಟೇ ಏನೂ ಹೇಳ್ಕೊಳ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಹಿಂಗಾಗ್ಬಿಡ್ತು ಏನಪ್ಪ ಮಾಡೋದು ಅಂತ ಮತ್ತೆ ಒಂದು ಹೊಸ ಸಿಸ್ಟಮ್ ತಗೊಂಡೆ. ಒಂದು ಚೇತರಿಸ್ಕೊಳ್ಳೋಕೆ ಒಂದು ತಿಂಗಳು 2 ತಿಂಗಳು ಬೇಕು, ಬಟ್ ಏನು ಮಾಡಲಿಕ್ಕಾಗಲ್ಲ.
ಹ್ಮ್ ಹ್ಮ್.
ಈಗ ಅವರು ಟೂಲ್ಸ್ ಕಿತ್ಕೊಳ್ಬೋದು ಅಥವಾ ಕ್ಯಾಮ್ರಾ ಕಿತ್ಕೊಳ್ಳು, ನನ್ನ ಜ್ಞಾನ ಅಥವಾ ನನ್ನಲ್ಲೇ ಇದೆ ಅದಿನ್ನು ಪಾಸ್ವರ್ಡ್ ನನ್ನ ಹತ್ರ ಇದೆ ಅಥವಾ ಅದು ನನ್ನ ಹತ್ರ ಇದೆ, ಮತ್ತು ಸ್ವಯಂ ನಾನೇ ಕಂಟೆಂಟ್ ಅಲ್ವಾ. ಅವ್ರು ನನ್ನಿಂದ ಕ್ಯಾಮ್ರಾ ಕಿತ್ಕೊಳ್ಬೋದು ಅಥವಾ ಅದು ಕಿತ್ಕೊಳ್ಬೋದು, ಬಟ್ ನನ್ನ ಹಸಿವಿತ್ತಲ್ಲ, ಅದನ್ನು ಕಿತ್ಕೊಳ್ಳೋಕ್ಕಾಗಲಿಲ್ಲ.
ಹ್ಮ್. ಹ್ಮ್ ಹ್ಮ್.
ಮತ್ತೆ ಒಬ್ಬರ ಹತ್ರ ನಮ್ಮ ಮಾವನ ಸಹಾಯ ತಗೊಂಡು ಒಂದು 45,000 ಕೊಟ್ಟು, ಈಗಿರೋ ಸಿಸ್ಟಮ್ ಇಲ್ಲೇ ಇದೆ, ನೀವು ನೋಡ್ಬೋದು, ತಗೊಂಡೆ.
ಹ್ಮ್.
ಬಟ್ ಕ್ಯಾಮ್ರಾ ಇಲ್ಲ.
ಹ್ಮ್.
ಮತ್ತೊಂದು ವರ್ಷ ಬರೀ ಮೊಬೈಲಲ್ಲೇ ಲೈವ್ ಹೋಯ್ತಿದ್ದೆ, ಲೈವ್ ಮೊಬೈಲಲ್ಲೇ.
ಹ್ಮ್. ಓಕೆ.
ಆಮೇಲೆ
ಟ್ರೈಪಾಡ್ ಎಲ್ಲ ತಗೊಂಡ್ರಿ ಮತ್ತೆ ಮೊಬೈಲಲ್ಲಿ ಲೈವ್ಗೆಲ್ಲ ಬೇಕಲ್ಲ, ಸೆಲ್ಫ್ ಲೈವ್ ಮಾಡ್ತಾ ಇದ್ದಿದ್ದಲ್ವಾ ನೀವು?
ಆವಾಗ ಏನಿಲ್ಲ, ಇದೈತಲ್ಲ, ಅದ್ರ ಮಧ್ಯದಲ್ಲಿ ಒಂದು ಐತಲ್ಲ,
Ring light. Okay okay. ಹಾಂ ಹಾಂ.
ಅದೇ ಅವ್ರು ಕೊಟ್ಟಿರೋರು, ಅದಕ್ಕೆ ಫೋನ್ ಸಿಗಿಸ್ಬಿಡೀನಿ.
ಹಾಂ. ಓಕೆ.
ಅಲ್ಲಿಂದ ಒಂದು Mike ತಗೊಂಡು ಇಲ್ಲಿಗೆ ಹಾಕಿಡೆ.
ಓಕೆ. ಹಾಂ ಹಾಂ.
ಮತ್ತು ಒಂದು ಸ್ಟ್ಯಾಂಡಲ್ಲಿ ಇಲ್ಲಿ ಕಾಣುತ್ತೆ, ಅಂದರೆ ಪ್ರವಚನದ Mike ಥರ.
ಹ್ಮ್.
ಆ ಮೈಕಲ್ಲಿ ಏನೂ ಇರ್ತಿರ್ಲಿಲ್ಲ, ಡಮ್ಮಿ.
ಹ್ಮ್. ಡಮ್ಮಿ.
ಬಟ್ ಅಲ್ಲಿರೋದು Mike ಅದು ಮೇಯ್ನು, ಇಲ್ಲಿ ಕಾಣುತ್ತೆ.
ಓಕೆ. ಹಾಂ.
ಅಂದರೆ ನೀವು ಒಂದು ವೇಳೆ ನೀವೇ ಭಾವಿಸಿದ ಥರ ಕಾಣಿಸ್ಕೊಳ್ಳಿಕ್ಕೆ ನೀವು ಕೆಲವೊಮ್ಮೆ ಏನು ತಪ್ಪಲ್ವಲ್ಲ, ನೀವು ಹಾಗೆ ಮಾಡ್ಬೋದು.
ಹೌದು. ಹ್ಮ್ ಹ್ಮ್.
ಬಟ್ ಈಗಿರೋ ಕೆನಾನ್ ಕ್ಯಾಮ್ರಾ ತಗೊಂಡಿದ್ದು ಇತ್ತೀಚೆಗೆ 1.5 ವರ್ಷ ಆಗಿರ್ಬೋದಷ್ಟೇ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೊಬೈಲಲ್ಲಿ ಮಾಡ್ತಿದ್ದೆ, ಸೆಕೆಂಡ್ ಹ್ಯಾಂಡಲ್ ತಗೊಂಡೆ, ಅಲ್ಲಿ ಮೋಸ ಮಾಡು.
ಎಷ್ಟು ಮೊಬೈಲ್ ಬೇಕಾಯ್ತು? ಅಂದರೆ ಮೊಬೈಲ್ ರೆಕಾರ್ಡಿಂಗ್ ಕೊಟ್ಟಿದ್ರಿ, ಮತ್ತು ಫೋನ್ ರಿಸೀವ್ ಮಾಡೋದಕ್ಕೆ ಬೇರೆ ಮೊಬೈಲ್ ಬೇಕು.
ಆವಾಗ ಆಕೆ ಪ್ರೋಗ್ರಾಮೇ ಮಾಡ್ತಿರಲಿಲ್ಲ, ಬಿಟ್ಬಿಟ್ಟೆ ಅದನ್ನು,
ಓ, ಫೋನಿನ ಕಾರ್ಯಕ್ರಮ ನಿಲ್ಲಿಸೇ ಬಿಟ್ರಿ.
ಬಿಟ್ಬಿಟ್ಟೆ, ಅದನ್ನು ನಿಲ್ಲಿಸೇ ಬಿಟ್ಟೆ.
ಓ ಮೈ ಗಾಡ್.
ಆವಾಗ ಎಲ್ಲ ಹಿಂಗೆ ಆಗ್ಬಿಡ್ತಲ್ಲ, ಏನೋ ದೇವ್ರ ಇಚ್ಛೆ ಅಂದರೆ ತುಂಬ ದುಃಖಪಟ್ಟೆ.
ಹ್ಮ್.
ಇಲ್ಲ, ನಾನು ಮತ್ತೆ ಮಾಡ್ತೀನಿ ಅನ್ನೋ ಇತ್ತು, ಬಟ್ ಶಕ್ತಿ ಇರಲಿಲ್ವಲ್ಲ. ಫೋನು ಹಿಂಗೇನೋ ಮಾಡ್ಕೊಳ್ತಾ ಇದ್ದೆ. ಬಟ್ ಕ್ಯಾಮ್ರಾ ಬೇಕು, ಮತ್ತು ಪ್ರೀತಿ ಮಾತು ಕಾರ್ಯಕ್ರಮ ಫೋನ ಮಾಡಲಿಕ್ಕಲ್ಲ 2-3 ಗಂಟೆ ಆಗುತ್ತೆ, ಮತ್ತು ಒಂದು ಫೋನ್ ರಿಸೀವ್ ಮಾಡಿದ್ರೆ ಒಂದು ಫೋನು ಬೇಕಲ್ಲ.
ಹೌದು.
ಸೊ ಅದಕ್ಕಾಗಲಿಲ್ಲ, ಬಿಟ್ಬಿಟ್ಟೆ ಆ ಪ್ರೋಗ್ರಾಮ್. ಅವಾಗ ಒಂದು ಐಡಿಯಾ ಬಂತು, ಕ್ಯಾಮ್ರಾ ಇಲ್ಲದ್ರೆ ಬರೀ ಧ್ವನಿಲಿ ಹೋಗೋಣ ಅಲ್ವಾ ಅಂತ. ನೀವು ನೋಡ್ಬೋದು, ಮೊದಲು ಮತ್ತು ಧ್ವನಿಲಿ ಶುರು ಮಾಡಿದೆ, FM ಥರ.
ಹರೇ ಕೃಷ್ಣ. ನಮಸ್ಕಾರ ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ.
ಅಂದರೆ ಈ ಬೆಟ್ಟ ಗುಡ್ಡ ಎಲ್ಲ ಹೋಗ್ತಾ ಇರುತ್ತೆ ಸ್ಕ್ರೀನ್ ಮೇಲೆ.
ಹ್ಮ್ ಹ್ಮ್. ಗೊತ್ತಾಯ್ತು.
ಆತ Mike ತಗೊಂಡೆ, ಜನರು ಫೋನ್ ಮಾಡೋರು, ಆ ಫೋನ್ನ Mike ಹತ್ರ ಇಟ್ಕೊಂಡಿನಿ, ನಾನು ಅಲ್ಲೇ ಮಾತಾಡೀನಿ, ಆಯಿತಾ.
ಹ್ಮ್. ಹ್ಮ್.
ಆಮೇಲೆ ಸ್ವಲ್ಪ ವರ್ಷ ಆದಮೇಲೆ Mike Camera ತಗೊಂಡೆ. ಸೊ ಈಗಿರೋ ಕ್ಯಾಮ್ರಾ ಅವಾಗ ತಗೊಂಡಿದ್ದು.
ಓ ಮೈ. ಓ.
ಇವತ್ತಿಗೆ 274ನೇ ಎಪಿಸೋಡು ಪ್ರೀತಿ ಮಾತು.
ಹ್ಮ್. ಹ್ಮ್.
ಹಿಂದೆ ಅಲ್ಲಿ ಶುರು ಮಾಡಿದ್ನಲ್ಲ, ಅಲ್ಲಿ 100 ಮಾಡಿದ್ದೆ, 100 ಎಪಿಸೋಡ್ ಮಾಡಿದ್ದೆ.
ಹ್ಮ್.
100 ಮತ್ತು ಬಿಟ್ಟು ಅದಲ್ಲೇ ಇದೆ,
ಹ್ಮ್. ಅಂದರೆ ಅದು ಮತ್ತೆ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ರಾ ಇಲ್ಲ ಅದೇ ಚಾನಲ್
ಅದೇನೇ. ಬಟ್ ಮತ್ತು ಎಪಿಸೋಡ್ 1ರಿಂದ ಶುರು ಮಾಡಿಬಿಟ್ಟೆ ನಾನು.
ಓಕೆ.
ಅದು ನಾನು ಲೆಕ್ಕಕ್ಕೆ ಇಲ್ಲ ಅನ್ನೋ ಥರ.
ಹ್ಮ್ ಹ್ಮ್ ಹ್ಮ್.
ಅದು ಮತ್ತೆ ಎಪಿಸೋಡ್ 1 ಹಂಗೆ ಶುರು ಮಾಡಿ ಇವತ್ತು ನಿನ್ನೆ ನಡೆದಿದ್ದು 474.
ಹ್ಮ್. ಓಕೆ. ಹಾಂ.
474.
ಹಾಂ ಹಾಂ.
ನಮ್ಮ ಕಾರ್ಯಕ್ರಮ ಹೆಂಗೆ ಅಂದರೆ ವಾರದಲ್ಲಿ 3 ದಿನ, ಸೋಮವಾರ, ಗುರುವಾರ, ಶನಿವಾರ.
ಹ್ಮ್. ಯಾಕೆ ಡೈಲಿ ಮಾಡೋಕ್ಕಾಗಲ್ವಾ?
ಡೈಲಿ ಅಂದರೆ ಒಸಿ ಅಂದರೆ ಮಂಗಳವಾರ, ಪ್ರತಿ ಮಂಗಳವಾರ ಸತ್ಸಂಗ ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಜನ ಕಮೆಂಟ್ ಮೂಲಕ ಪ್ರಶ್ನೆ ಕೇಳ್ತಾರೆ. ಅವತ್ತು ಫೋನಿನ ಕಾರ್ಯಕ್ರಮ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಸೋಮವಾರ, ಗುರುವಾರ, ಶನಿವಾರ ರಾತ್ರಿ ಹೊತ್ತು 3 ಅವರ್ ಕಾರ್ಯಕ್ರಮ.
ಹ್ಮ್.
ಇನ್ನು 3 3 ಒಬ್ಬೊಬ್ಬರು ಒಂದೊಂದು hour ಮಾತಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಅವರು.
1 an hour. First time ಸಾಕಷ್ಟು ಕಥೆಗಳನ್ನ ಕೇಳಿರ್ತೀರಲ್ಲ?
ನಾನು ನೋಡಿ 3 ಗಂಟೆಲಿ ಅಂದರೆ
ಹಾಂ.
ಹೆಂಗೆ ಪ್ರಿಪೇರ್, ಒಂದು ನಿಮಿಷ, ಹೆಂಗೆ ಪ್ರಿಪೇರ್ ಆಗ್ತೀರಾ? ನಮಗೆ ನಾನು ಸ್ಟುಡಿಯೋ ನೋಡ್ತಾ ಮಾತಾಡ್ಬೋದಾ?
ಶೂರ್ ಶೂರ್ ಬನ್ನಿ. ಸೊ ಇಲ್ಲಿ ನಾನು ಅಂದರೆ ಈಗ ಮನೆ ಕಟ್ಟಿದ ಸಮಯದಲ್ಲಿ ಅದು ಸಂಪೂರ್ಣವಾಗಿ ಪ್ರವಚನ ನಡೆಯೋ ಜಾಗ, ಅಂದರೆ ಜನ ಕೂತ್ಕೊಳ್ಳಿಕ್ಕೆ ಅಂತ.
ಹ್ಮ್ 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 ಹ್ಮ್
ಸೊ ಇದು ಸಪ್ರೇಟ್ ರೂಮು, ಇಲ್ಲಿ ರಾತ್ರಿ ಹೊತ್ತು ಕಾರ್ಯಕ್ರಮ ನಡೆಯೋದು.
ಹ್ಮ್ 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 ಹ್ಮ್.
ಸೊ ಇದೇ ನಾವು ತಗೊಂಡಿದ್ದು ಕೆನಾನು ಕ್ಯಾಮ್ರಾ.
ಓಕೆ.
ಇದೇ ಸೆಕೆಂಡು ನಾವು ತಗೊಂಡೆ, ಅಂದರೆ ಅವರು ಸ್ವಲ್ಪ ಕಿತ್ಕೊಂಡಾದ ಮೇಲೆ ನಾವು ತಗೊಂಡಿದ್ದು ಇದೆ, ಅದರಲ್ಲೇ ನಡೆಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಸೊ ಇಲ್ಲಿ ಪಾಡ್ಕ್ಯಾಸ್ಟ್ ಮಾಡಬೇಕು ಅನ್ನೋದು, ನಾಲ್ಕೈದು ಜನ ಕೂತ್ಕೊಂಡು ಮಾತಾಡಬೇಕು ಅನ್ನೋದು ಏನಾದರೂ ಇದ್ದರೆ ಇವು ಮೈಕ್ಗಳಿಗೆ ಇವು ಬಳಸ್ಕೊಳ್ತೀನಿ, ಈ ಮಿಕ್ಸರ್ ಬಳಸ್ಕೊಳ್ತೀನಿ.
ಮಿಕ್ಸರ್. ಹ್ಮ್ ಹ್ಮ್.
ಇದು ಯಾವುದೋ ನಾಮಕರಣದಲ್ಲಿ ತಂದಿದ್ದಂತೂ ಅಲ್ಲ, ಇದು ನಾನೇ ಹಾಕ್ಸ್ಕೊಂಡೆ,
<laughs> ಹಾಂ.
ಇದೆಲ್ಲ ನಾನೇ ತಂದ್ಕೊಂಡೆ.
ಓಕೆ. ಯಾಕೆ
ಈಗ ಏನು ಮಾಡಿ ಗೊತ್ತಾ, ಈಗ ಚೆನ್ನಪ್ಪ ಸರ್ ಅಂತ ಹೇಳಿದ್ನಲ್ಲ, ಅವರು ಬ್ಯಾನರೆಲ್ಲ ಅವರು ಒಂದಷ್ಟು ಪೋಸ್ಟ್ ಹೊಡ್ಸ್ಕೊಟ್ಟಿದ್ದಾರೆ.
ಹ್ಮ್
ಈಗ ನಿಮ್ಗೆ ಉದಾಹರಣೆಗೆ ತೋರಿಸ್ತೀನಿ ರೀ. ಬಸ್ ಸ್ಟ್ಯಾಂಡ್ಗಳಿಗೆ ಹೋಗೋದು ನಾನೇ ಹಂಚಿ ಬರೋದು, ತಗೊಳ್ಳಿ ಸರ್ ಅಂದರೆ ಅದರಲ್ಲಿ ಈ ನೋಡಿ ಈ ಥರ ಮಾಡಿಸ್ಕೊಳ್ತೀವಿ.
ಹ್ಮ್ ಹ್ಮ್
ಅಂದರೆ ಇದು ಕಿತ್ತರೆ ಬಸ್ ಸ್ಟ್ಯಾಂಡಲ್ಲೆಲ್ಲ ಹೋಗಿ ಅಂಟ್ಸೋದು.
ಹ್ಮ್ ಹ್ಮ್ ಹ್ಮ್. ಗೊತ್ತಾಯ್ತು, ಸಿನಿಮಾದಲ್ಲೆಲ್ಲ ಮತ್ತೆ ಪಾಂಪ್ಲೆಟ್ಸ್ ಎಲ್ಲ ಮಾಡಿಸ್ತಾರ.
ಆಶ್ರಮ ನಮ್ಮ ಚಾನಲ್ ಯಾರು ನೋಡ್ತಾರೆ, ಟ್ರಿಪ್ ಮಾಡ್ತಾರೆ ಬಸ್ ಸ್ಟ್ಯಾಂಡಲ್ಲಿ.
ಹ್ಮ್. ಓ, ಈ ಲೆವೆಲಿಗೆ ನೀವು ಇದು ಫ್ಯೂಚರ್ ಬಗ್ಗೆ ತುಂಬಾ ಚೆನ್ನಾಗಿ ಯೋಚನೆ ಮಾಡಿದ್ದೀರಾ.
ಚೆನ್ನಪ್ಪ ಸರ್ ಪಾಪ, ಗುರುಜಿ ಇಂಥದ್ದು ಮಾಡಿಸ್ಕೊಳ್ಳಿ ಗುರುಜಿ, ನಾನು ಮಾಡ್ಕೊಡ್ತೀನಿ, ಯಾಕಂದ್ರೆ ಅವ್ರದ್ದು ಅಂಗಡಿ ಐತಲ್ಲ, ನಿಸ್ವಾರ್ಥವಾಗಿ ಮಾಡಿಕೊಡ್ತಾರೆ.
ಓಕೆ ಓಕೆ.
ನಾವು ಹೋಗೋದು ಬಸ್ ಸ್ಟ್ಯಾಂಡಲ್ಲಿ ಅನ್ಸೋದು, ಅದನ್ನು ಹಿಂಗೆ ಕಿತ್ಬಿಟ್ಟು
ಹ್ಮ್ ಹ್ಮ್
ಯಾರೋ ಆಶ್ರಮದವರು ಕೆಲಸಗಾರರು ಇವರು ಇದಕ್ಕೆ ಅವರೇ ಬಂದು ಅಂಟ್ಸೋಯ್ತಾರೆ ಹೆಂಗಮಕ್ಕ ಅವರು, ನಾನೇ ಹೋಗಿ ಅಂಟ್ಸಿ ಬರೋದು.
ಓಕೆ ಓಕೆ. ನೀವೇನೆ ಆಲ್ ಇನ್ ಒನ್.
ಏ ಅಲ್ಲ, ನನಗೆ ಕಸ ಗುಡಿಸೋದ್ರಿಂದ ನಾನೇ.
ಓಕೆ. ಎಷ್ಟಾಯ್ತು ಇವಾಗ Mike ಯಾವ್ದು ಯೂಸ್ ಮಾಡ್ತಾ ಇರೋದು?
ಇದು ರೋಡ್ Mike, ಇದು ತುಂಬ ಚೆನ್ನಾಗಿ ಕ್ವಾಲಿಟಿ ಕೊಡುತ್ತೆ. ಇದು ನಮಗೆ ರಾತ್ರಿ ಹೊತ್ತು ಕಾರ್ಯಕ್ರಮದಲ್ಲಿ, ಪ್ರೀತಿ ಮಾತು ಕಾರ್ಯಕ್ರಮದಲ್ಲಿ ಮಾತಾಡೋದು Road mike.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಇನ್ನು ಯಾವುದಕ್ಕೆ?
ರಿಸೀವರು ಮೈಕಿಗೆ ಹೇಗೆ, ಏನು, ಯಾವ ಥರ ವರ್ಕ್ ಆಗುತ್ತೆ?
ಇದಕ್ಕೇನೂ ಇಲ್ಲ. ಇದು ಇಲ್ಲಿ ನೋಡಿ, ಈ ಮೈಕ್ದು ಇಲ್ಲಿ ಮಿಕ್ಸರ್ ಇದು, ಇದ್ರದ್ದು ಇದು.
ಓಕೆ, ಅಲ್ಲಿಗೆ ತಗೊಳ್ತೀರಾ? ಹ್ಮ್ ಹ್ಮ್
ಇನ್ನು ಜನಗಳು ಫೋನ್ ಮಾಡಿ ಕೊಡ್ತೀನಿ, ಫೋನ್ಗೂ ಇದೇ ಮಿಕ್ಸರ್. ಇದರಿಂದ ಫೋನ್ನ ಇದೈತೆ ಇಲ್ಲ, ಇದೇ ಕೇಬಲ್ಲು ಫೋನಿಗೆ ಚುಚ್ತೀವಿ, ಇದರಿಂದ ಇದಕ್ಕೆ ಬರುತ್ತೆ, ಇದರಿಂದ ಏರ್ಫೋನಲ್ಲಿ ನಾವು ಕಿವಿಗೆ ಹಾಕೋ ಅದರಿಂದ ತಗೊಳ್ತೀವಿ.
ಹ್ಮ್. ಇನ್ನೊಂದು ಕೇಬಲ್ ತಗೊಂಡು. ಹ್ಮ್ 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 ಹ್ಮ್
ಸೊ ಈ Mike ಮತ್ತು ಈ ಫೋನು ಇವೆರಡು ಈ ಮಿಕ್ಸರಿಂದ ವರ್ಕ್ ಆಗುತ್ತೆ.
ಹ್ಮ್ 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 ಹ್ಮ್
ಈ ಮಿಕ್ಸರ್ನ ಸಿಸ್ಟಮ್ಗೆ ಹಾಕಿದ್ದೀವಿ. ಇದು ತುಂಬ ಕ್ವಾಲಿಟಿ. ಇದು ಸ್ಟುಡಿಯೋ 24C ಅಂತ ನಮಗೂ ಯಾರೋ ಸಜೆಸ್ಟ್ ಮಾಡಿದ್ದು.
ಹ್ಮ್. ಓಕೆ. ಹ್ಮ್
ಫಸ್ಟೊಂದು ಒದ್ದಾಡೋ ಫೋನು, ಮೊದಲೊಂದು ಫೋನ್ ಹಿಂಗೆ ಹಿಡ್ಕೊಳ್ಳಿ, ನೀ ಜನಗಳ್ದು ಕೇಳಿಸ್ಲಿ ನಂದು ಕೇಳಿಸ್ಲಿ ಅಂತ, ಆಯಿತಾ.
ಹ್ಮ್. ಓಕೆ. ಹಾಂ ಹಾಂ. ಹ್ಮ್
ಆಮೇಲೆ ಇದನ್ನು ಹೇಳಿದ್ರು, ಇದನ್ನು ತಗೊಂಡು ಬಂದೆ. ಈ ಮಧ್ಯೆ ಟೆಕ್ನಿಕಲ್ಲಿ ಎಷ್ಟೋ ಜನ ದುಡ್ಡು ತಗೊಳ್ದಂಗೆ ಇನ್ನು ಹೇಳಬೇಕು, ನನ್ನ ತಮ್ಮ ಒಬ್ಬ ಶಮಂತ್ ಅಂತ, ಏನೇ ಸಮಸ್ಯೆ ಇದ್ದರೂ ಅವನು ಬಂದು ನನಗೆ ಅಣ್ಣ ನಾನಿದ್ದೀನಿ, ನಾನು ಮಾಡಿಕೊಡ್ತೀನಿ, 1 ರೂಪಾಯಿ ತಗೊಂಡವನಲ್ಲ ಅವನು.
ಹ್ಮ್ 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 ಹ್ಮ್
ನಾನು ಆವಾಗ ಒಂದು ಚಿಕ್ಕ ಆಫೀಸ್ ಮಾಡ್ಕೊಂಡಿದ್ದೆ, ಇಷ್ಟೇ ಇಲ್ಲಿದೆಯಲ್ಲ, ಇಷ್ಟೇ ಇಷ್ಟೇ ಆಫೀಸು.
ಹ್ಮ್ ಹ್ಮ್.
ಅವನು ಬರೋನು ಏನ್ಕಾದ್ರು, ನಾನು ಊಟ ಮಾಡ್ತಾ ಕೂತಿರ್ತೀನಿ, ಅವನು ಅನ್ನೋನು, ನೀನು ನೋಡು ನೀನು ಎಂಥ ಸ್ಥಾನಕ್ಕೆ ಹೋಗ್ತೀಯಾ, ನೀನು ಎಷ್ಟು ಕಷ್ಟಪಡ್ತಾ ಇದೀಯಾ.
ಹ್ಮ್. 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 ಹ್ಮ್.
ಯಾಕಂದ್ರೆ ಅವನು ಟೆಕ್ನಿಕಲಿ ಅವನು ಏನೇನೋ ಓದಿದ್ದಾನೆ.
ಸ್ಟ್ರಾಂಗ್ ಇದ್ದಾರೆ. ಹ್ಮ್.
ಅವನು ಪಾಪ ದುಡ್ಡು ತಗೊಂಡು ಒಬ್ಬೊಬ್ರಿಗೆ ಸಿಸ್ಟಮ್ ಬಿಲ್ಡ್ ಮಾಡಿಕೊಡೋದು ಅವನ ಕೆಲಸ.
ಹ್ಮ್ ಹ್ಮ್ ಹ್ಮ್.
ಎಷ್ಟೋ ತಗೊಳ್ತಾನೆ, ಸಾವಿರಾರು ಗಟ್ಟಲೆ ತಗೊಳ್ಳೋದು ಮಾಡುವಷ್ಟು ಅವನಿಗೆ ಶಕ್ತಿ ಇರೋದು.
ಹ್ಮ್ ಹ್ಮ್.
ನನಗೆ ಫ್ರೀಯೇ ಮಾಡಿಕೊಡೋನು.
ಹ್ಮ್.
ನಾನು ಇದನ್ನು ತಗೊಂಡಿದ್ದ ದುಡ್ಡಿಗೆ ಹೌದು, ಆದರೆ ಅಲ್ಲಿಂದ ಈಚೆಗೆ ಏನು ಪ್ರಾಬ್ಲಮ್ ಬಂದರೂ ಆತ ಮಾಡಿಕೊಡ್ತಾನೆ.
ಹ್ಮ್. ಓಕೆ.
ಆತ ತುಂಬ ಚೆನ್ನಾಗಿ ಬಂದು ಏನೇ ಇದ್ರು ಬಂದು ಮಾಡಿಕೊಟ್ಟು ಹೋಗ್ತಾನೆ.
ಹ್ಮ್.
ಸೊ ನಾರ್ಮಲಿ ಏನೂ ಸಮಸ್ಯೆ ಬಂದಿದ್ದಿಲ್ಲ.
ಹ್ಮ್ ಹ್ಮ್.
ಫಸ್ಟು ನನ್ನ ಹತ್ರ UPS ಇರ್ತಿರ್ಲಿಲ್ಲ.
ಹ್ಮ್.
ಪ್ರೋಗ್ರಾಮ್ ಅರ್ಧ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಒಳ್ಳೆ ಕರೆಂಟ್ ನಂಬ್ಕೊಂಡು ಮಾಡ್ಕೊಂಡಿನಿ, ಹೋಯ್ತು ಕರೆಂಟ್ ಹೋಯ್ತು, ನಾಳೆ ಮಾತಾಡೋಣ ಅಂದ್ಬಿಟ್ಟು ನಿಲ್ಲಿಸ್ಬಿಡೀನಿ.
ಹ್ಮ್. ಅಯ್ಯೋ! ಹಾಂ ಹಾಂ.
ಆಮೇಲೆ ಎಷ್ಟೋ ಜನ ಗುರುಜಿ ನಾವೇ ಕೊಡಿಸ್ತೀವಿ UPS ಹಾಕ್ಸ್ಕೊಂಬಿಡಿ, ಪ್ರೋಗ್ರಾಮ್ ಅರ್ಧಕ್ಕೆ ನಿಲ್ಲಿಸ್ಬಿಡಿ
ಹಾಂ ಹಾಂ. ಆ ಮಟ್ಟಕ್ಕೆ ಜನ ಎಲ್ಲ ನಿರಂತರವಾಗಿ ಕೇಳ್ತಾ ಇದ್ರು.
ಇರೋರು. ಆದರೆ ನಮ್ಮವ್ವ ನಮ್ಮವ್ವನೇ ಹಾಕ್ಸ್ಕೊಡ್ತು.
ಹ್ಮ್ ಹ್ಮ್ ಹ್ಮ್.
ಇವತ್ತಿಗೂ ನಾನು ಹಂಗೆ
ಮಿಸ್ಸಾಯ ಮಾಡಿರೋದೇ ಹೆಚ್ಚು, ನಾವೆಲ್ಲ ಅದನ್ನೇ ಕೇಳೋದು.
ನಾನು ಬಂದ ಇವತ್ತಿಗೂ ಪ್ರಾಂಪ್ಟಾಗಿ ಹೇಳಿದ್, ನಾನು ಬಂದ ಸಂಬಳವನ್ನು ನಾನು ತಗೊಳ್ಳಿ, ನಮ್ಮ ಅವ್ವನ ಅಕೌಂಟಿಗೆ ಹಾಕಿ. ನಾನು ಪೆಟ್ರೋಲ್ಗೆ ಹೆಂಗಾದ್ರೂ ಇಸ್ಕೊಬೇಕಾ ಇಸ್ಕೊಳ್ತೀನಿ. ನನಗೆ ಏನಾರು ತಿನ್ನಬೇಕು ಅನ್ಸಿದ್ರೆ ಅವ್ವನ್ ಕೊಡಿಸು ಅಂತೀನಿ. ಯಾಕಂದ್ರೆ ಅವನ ಮೇಲೆ ನನಗೆ ನಂಬಿಕೆ, ಮತ್ತು ಅವ್ರಿಗೂ ನನ್ನ ಮೇಲೆ ಒಂದು ನಂಬಿಕೆ.
ಹ್ಮ್.
ಆ್ಯಂಡ್ ನಮ್ಮ ಮಾವನ ಮಗ ಅವನು, ನಮ್ಮನ್ನು ಅವತ್ತಿಂದ ಅವರು ಸಾಕಿದ್ದಾರೆ ಅಲ್ವಾ. ಆ ಹುಡುಗನ್ನು ನಾವು ಸಾಕ್ತಿದ್ದೀವಿ ಅಂತಲ್ಲ, ಅವನು ಅವಾಗಲಿಂದಲೂ ನನ್ನನ್ನು ಅಷ್ಟೇ ನೋಡ್ಕೊಂಡು ಪ್ರೀತಿಯಿಂದ ಬಂದವನು. ಸೊ ಅವನನ್ನು ಇಲ್ಲಿ ಇಟ್ಕೊಳ್ಳೋದು ನಮ್ಮ ಖುಷಿ.
ಹ್ಮ್.
ಅದು ಬಿಟ್ಟರೆ ನಾವಿಷ್ಟೇ, ಅವ್ವ ನಾನು ಆತ.
ಈಗ ಎಷ್ಟಾಯ್ತು? ಯಾವ್ಯಾವ ಎಕ್ವಿಪ್ಮೆಂಟ್ಸ್ ಮೇಜರ್ ಆಗಿ ನೀವು ಯೂಸ್ ಮಾಡೋದು? ಇದೊಂದು Mike. ಯಾವ ಫೋನಲ್ಲಿ ರಿಸೀವ್ ಮಾಡೋದು ನೀವು? ಯಾವ ಫೋನ್? ಓಕೆ, ಇಲ್ಲಿ ಎರಡು ಲೈಟಿಂಗ್ಸ್ ಇಟ್ಕೊಂಡಿದ್ದೀರಾ, ಏನು ಫೋಕಸ್ಗ?
ಇದು ಏನಂದರೆ ನೋಡಿ, ಈಗ ಯಾವುದ್ಯಾವ್ದು ಲೈಟ್ ಬಳಸ್ತೀನಿ ಅಂತ ಹೇಳ್ತೀನಿ.
ನಿಮಗೆ ಫೋಕಸ್ಗ?
ಇದೆಲ್ಲ ಆಫ್ ಮಾಡಿದ್ರೆ ಅದು ಪ್ರೀತಿ ಮಾತು ಕಾರ್ಯಕ್ರಮ ನಡೆಯುತ್ತಲ್ಲ.
ಅದು ಜ್ಞಾನಾಶ್ರಮದ ಸ್ಟುಡಿಯೋ ಸೆಟಪ್. ಓಕೆ, ಹೇಗೆ ಹೋಗುತ್ತೆ ಲೈವ್ ನಿಮ್ಮದು?
ಹೌದು, ಹಿಂಗಂದರೆ ನಾನು ಇದು ಕೂಡ ಈ ಚೇರ್ ನೋಡಿ ಜನಕ್ಕೆ ಏನು ಅಂದ್ಕೊಳ್ತಾರೋ ಗೊತ್ತಿಲ್ಲ, ಬಟ್ ಇರೋ ಸತ್ಯ ಹೇಳ್ತೀನಿ.
ಹ್ಮ್.
ಅಲ್ಲಿ ನಾನು ನಮ್ಮ ಮಾವಂಗೆ ಒಂದು ಚೇರ್ ಬೇಕು ಅಂದಾಗ ಪಾಪ ಅವ್ರು ಕೊಡಿಸ್ಲಿಕ್ಕೆ ಬಂದರು.
ಹ್ಮ್. ಹ್ಮ್.
ನಾನು ಯಾವುದಾದ್ರೂ ಹಳೇದಿದ್ರೆ ಕೊಡು ಸಾಕು, ತೀರಾ ಏನು ಬೇಡ.
ಹ್ಮ್.
ಅವ್ರು ನಮ್ಮ ಮಾವ ಇದ್ದಾರಲ್ಲ, ಚಿಕ್ಕ ಮಾವ, ಏನು ಮನೆಯೆಲ್ಲ ಕಟ್ಸಿದ್ರು ನಮಗೆ ನಿಂತು ಅಂದ್ರಲ್ಲ, ಅವ್ರ ಮಾವ ಅಂದರೆ ಹೆಣ್ಣು ಕೊಟ್ಟ ಮಾವ ಅವ್ರ ಮನೆ ಅಲ್ಲೇ ಪಕ್ಕ ಇದೆ.
ಹ್ಮ್.
ಅವ್ರು ಡೈನಿಂಗ್ ಟೇಬಲ್ಗೆ ಹಾಕೊಂಡಿದ್ರು, ಅದನ್ನು ತಗೋ ಪಾಪ ಅಂತ ತಂದು ಕೊಟ್ಟರು.
ಓಕೆ. ಓ.
ಇವತ್ತಿಗೂ ನಾನು ಅದನ್ನೇ ಬಳಸ್ತಾ ಇದ್ದೀನಿ. ಅದು ನಮ್ಮ ನಾಗರಾಜ್ ತಾತ ಅಥವಾ ನಮ್ಮ ಅತ್ತೆಯ ತವ್ರ ಮನೆ.
ಹ್ಮ್ ಹ್ಮ್.
ಅವ್ರ ಮನೇಲಿ ಅವತ್ತು ಸಡನ್ನಾಗಿ ಲೈವ್ ಮೊದಲು ಶುರು ಮಾಡೋ ಸಮಯ, ಅಂದರೆ ಅಪೆಂಡಿಕ್ಸ್ ಆಗಿ ನಿಲ್ಲಿಸ್ಬಿಟ್ಟಿದ್ದೆ ಪ್ರೋಗ್ರಾಮ್ ಎಲ್ಲ, ಒಂದು 4 ತಿಂಗಳು ನಿಲ್ಲಿಸ್ಬಿಟ್ಟಿದ್ದೆ.
ಹ್ಮ್. ಎಷ್ಟು ದಿನ? ಓ, ಹಾಗಾದ್ರೆ ಯೂಟ್ಯೂಬ್ ಎಲ್ಲ ಬಿದ್ದೋಗ್ಬಿಟ್ಟಿದೆ.
ಬಿದ್ದೋಗ್ಬಿಡಿ ಅಂದರೆ ಪುಣ್ಯಕ್ಕೆ 1-2 ತಿಂಗಳು ಶೆಡ್ಯೂಲ್ ಹಾಕ್ಬಿಟ್ಟಿದ್ದೆ, 2-2 ತಿಂಗಳು ವೀಡಿಯೋ ಇಟ್ಬಿಟ್ಟಿರ್ತಿದ್ದೆ ಮೊದಲೇ.
ಓ, ಓಕೆ. ಹಾಂ ಹಾಂ ಹಾಂ.
ಎಲ್ಲ ಅವಾಗೇನು ತೊಂದರೆ ಆಗಲಿಲ್ಲ, ಬಟ್ ಲೈವ್ ನಡೀತಿರ್ಲಿಲ್ಲ,
ಹ್ಮ್ ಹ್ಮ್. ಹ್ಮ್ ಹ್ಮ್. ಲೈವ್ ಒಂದಿರ್ಲಿಲ್ಲ, ಯೂಟ್ಯೂಬ್ ಮಾತ್ರ ರನ್ನಿಂಗಲ್ಲಿ.
ನಡೀತಾ ಇತ್ತು.
ಓಕೆ.
ಬಟ್ ಮತ್ತು ಒಂದು ತಿಂಗಳು ವೀಡಿಯೋಗಳು ಖಾಲಿ ಆದವು.
ಹ್ಮ್ ಹ್ಮ್ ಹ್ಮ್.
ಮತ್ತು ನನ್ನನ್ನು ಮೇಲೆತ್ತಲಿಕ್ಕೆ ನಮ್ಮ ಮಾವ ಅಂತೂ ಅವ್ರ ಕೆಲಸ ಬಿಟ್ಟು ಎಲ್ಲ ಬಿಟ್ಟು ನನ್ನ, ಯಾಕಂದ್ರೆ ಅಷ್ಟು ಪ್ರೀತಿಯಿಂದ ಕಂಡುಕೊಂಡು ಬಂದರು.
ಹ್ಮ್.
ಎಲ್ಲ ಅವರು ಹೈಕೋರ್ಟಲ್ಲಿ ಕೆಲಸ ಮಾಡೋದು.
ಹ್ಮ್ ಹ್ಮ್.
ಸೊ ಅವರು ನನ್ನನ್ನು ಕಾಪಾಡ್ಕೊಂಡು ಬಂದರು. ಅದು ಹಿಂಗೆ ಎಲ್ಲ ಹುಷಾರು ಆಯಿತು, ಮತ್ತೆ ಶುರು ಮಾಡಬೇಕು, ಜನ ಕೇಳ್ತವ್ರೆ.
ಹ್ಮ್. ಹ್ಮ್. ಹ್ಮ್.
ಸರಿ ಶುರು ಮಾಡೋಣ, ಚೇರ್ ಬೇಕು. ಸರಿ ನಮ್ಮ ಮಾವನ ಮನೇಲಿ ತಗೋ, ಅವ್ರ ಮನೇಲಿ ಹೋಗಿ ತಗೊಂಬಂದ್ರಿದ.
ಓಕೆ, ಅದ್ರಲ್ಲಿ ತಪ್ಪೇನಿದೆ?
ತಪ್ಪೇನಿಲ್ಲ, ಪಾಪ ಅವರು ಅಷ್ಟೇ ಪ್ರೀತಿಯಿಂದ ಕೊಟ್ಟರು.
ಪ್ರೀತಿಯಿಂದ ಕೊಟ್ಟಿದ್ದಾರಲ್ಲ.
ಇವತ್ತಿಗೂ ನಾನು ಪ್ರತಿ ಸಾರಿ ಕೂತ್ಕೊಂಬಾಗ ಅದನ್ನ ನೆನಪು ಮಾಡ್ಕೊಳ್ತೀನಿ.
ಓಕೆ.
ಯಾಕಂದರೆ ಜನ ಅಂದ್ಕೊಳ್ಬೋದು, ಓಕೆ ತುಂಬ ದೊಡ್ಡ ಎಲ್ಲ ರೀತಿ ಇರ್ಬೋದು ಇವ್ರಿಗೆ. ಇಲ್ಲ, ಇಲ್ಲಿರೋ ಪ್ರತಿಯೊಂದು ವಸ್ತುಗಳಿಂದ ಒಂದು ಕತೆ ಇದೆ.
ಹ್ಮ್ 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 ಹ್ಮ್.
ಗೊತ್ತಿಲ್ಲ ಮುಂದಿನ 10 ವರ್ಷಕ್ಕೆ ಇದು ಹೇಗೆ ಇರುತ್ತಾ ಇಲ್ಲ, ಅದ್ಭುತ ಆಗ್ಬೋದು. ಬಟ್ ಈ ಇನಿಷಿಯಲಲ್ಲಿ ಆಶ್ರಮ ಮುಂದೆ ಶಿಷ್ಯಂದಿರು ಬೆಳೆದು ಅಥವಾ ದೊಡ್ಡದಾದಾಗ ವ್ಯವಸ್ಥೆ ಬೇರೆ ಇರ್ಬೋದು.
ಖಂಡಿತ. ಹ್ಮ್
ಬಟ್ ಇನಿಷಿಯಲಲ್ಲಿ ಯಾರೋ ಒಬ್ಬ ಶುರು ಮಾಡಿದ್ನಲ್ಲ, ಅದು ಕತೆ ಬೇರೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ನನ್ನ ಅನುಭವಕ್ಕೆ ಈಗ ಬರ್ತಾ ಇದೆ.
ಹೌದು. ಹ್ಮ್ ಹ್ಮ್
ಸೊ ಹಂಗೆ ಈ CPU ಅಥವಾ ಈ ಕೀಬೋರ್ಡು ಅಥವಾ ಈ ಮಾನಿಟ್ರು ಇದು ಎಲ್ಲ ಯಾವತ್ತು ತಗೊಂಡನಲ್ಲ, ಒಂದು 3 ವರ್ಷ 4 ವರ್ಷದಿಂದ ಒಂದು ಸಾರಿ ಕೈ ಕೊಟ್ಟಿಲ್ಲ ಎಲ್ಲ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ಸೊ ಪ್ರತಿ ವಾರದಲ್ಲಿ ಪ್ರತಿ ಸಂಜೆ ಅಥವಾ ಬೆಳಿಗ್ಗೆ ಕಸ ಗುಡಿಸ್ಬಿಟ್ಟು ನಾನು ಜಿಮ್ಗೆ ಹೋಗೋದು, ಜಿಮ್ಗೆ ಹೋಗ್ತೀನಿ.
ಹ್ಮ್ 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 ಹ್ಮ್
ಸೊ ಅಪೆಂಡಿಕ್ಸ್ ಆದಮೇಲೆ ತುಂಬ ಆರೋಗ್ಯದ ಬಗ್ಗೆ ಕಾಳಜಿ.
ಹ್ಮ್
12 ಗಂಟೆಗೆ 2 ಗಂಟೆಗೆಲ್ಲ ಉಂಡು ತಂದ್ಕೊಂಬಿಟ್ಟೆ ಗಂಡ ಅಂತ. ಅತ್ತೆಯವರು ಪಾಪ ಪ್ರೀತಿಯಿಂದ ಎಲ್ಲ ಮಾಡಿಕೊಡೋರು. ಬಟ್ ಆ ಹಿಂದೆ ಮಾಡ್ಕೊಂಡಿದ್ದ ಎಡವಟ್ಟು ಕಾದು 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 ಒಂದು ಸತಿ ಹೊಡೆಯುತ್ತೆ. ಸೊ ಈ ಲೈಟ್ ಆನ್ ಮಾಡ್ಕೊಳ್ತೀನಿ, ಆ ರಿಂಗ್ ಲೈಟ್ ಹಾಕೊಳ್ತೀನಿ.
ಹ್ಮ್ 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 ಹ್ಮ್.
ನಮ್ಮ ಪಾಪ ಕ್ಯಾಮ್ರಾ ರೆಡಿ ಮಾಡಿಕ್ಕಿರ್ತಾನೆ ಮೊದಲೇ.
ಓಕೆ, ಇದೇನಿದು?
ಅಂದರೆ ಅದು ಸುಮ್ಮನೆ ಹಾಕೊಂಡು ಅದು ಲೈಟ್ಗಳು ಅದು ಒಂದು ವೇಳೆ ಹಾಕಿದ್ರೆ ಅವು ನೇರವಾಗಿ ಮಕ್ಕೊಡಿಬಾರ್ದು, ಬೆಳಕು ಚದುರಿಸ್ತಲ್ಲ, ಸ್ಪ್ರೆಡ್ ಆಗುತ್ತೆ.
ಹ್ಮ್. Okay okay okay, spread light ಥರ. ಓಕೆ
ಅದು ಹಿಂಗೆ ಬರೋದ್ರ ಬದಲು ಅದಕ್ಕೆ ಟಚ್ ಆದ ತಕ್ಷಣ ಅದು ಹಿಂಗಾಗುತ್ತೆ.
ಓಕೆ.
ನಾರ್ಮಲಿ ಅದನ್ನು ಬಳಸೋದೇ ಇಲ್ಲ ಲೈವ್ಗೆ.
ಹ್ಮ್.
ಯಾಕಂದರೆ ನೀವು 3 ಗಂಟೆಗಳ ಕಾಲ ಒಂದು ಲೈಟ್ ಅಂತ ತಡ್ಕೊಳ್ಬೇಕಲ್ಲ.
ತುಂಬ ಕಷ್ಟ.
ಸೆಕೆ ನೀವು ಬೇಸಿಗೆ ಕಾಲದಲ್ಲಂತೂ ಎದ್ದು ಹೋಗ್ಬಿಡಂಗಣಪ್ಪ ಅನ್ಸತ್ತೆ.
ಹಾಂ ಹಾಂ ಹಾಂ
ಒಂದೊಂದು ಸತಿ ಅಂತ ಏನು ಮಾಡ್ತೀನಿ, ಕ್ಯಾಮ್ರಾ ಆಫ್ ಮಾಡಿಬಿಡ್ತೀನಿ. ತುಂಬ ಸೆಕೆ ಆದರೆ ಹಿಂಗೆ ಫುಲ್ ಹಿಂಗಾರ ಕೂತ್ಕೊಂಡ್ಬಿಡ್ತೀನಿ, ಅವ್ರ ಕತೆ ಹೇಳ ಹಂಗೆ ಸೆಕೆ ತಡೆಯೋಕ್ಕಾಗಲ್ಲ.
ಹಾಂ ಹಾಂ ಹಾಂ. ಓಕೆ.
ಕೂಲರ್ ಇದೆ, ಹೆವಿ ಸೌಂಡು.
ಸೌಂಡ್ ಬರುತ್ತೆ. ಖಂಡಿತ.
ನಾನು
ಅದಕ್ಕೂ ಸೌಂಡ್, ಫ್ಯಾನು ಸೌಂಡು.
ಕೂಲರ್ ಹಾಕಿದ್ರೆ ಪ್ರೋಗ್ರಾಮ್ ನಿಲ್ಲಿಸ್ಬಿಟ್ಟು ಕೂಲರ್ ತಗೊಂಡು ನಿದ್ದೆ ಹೋಗ್ಬೇಕಷ್ಟೇ. ಕೂಲರಲ್ಲಿ ಕಾರ್ಯಕ್ರಮ ಮಾಡಲಿಕ್ಕಲ್ಲ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.